ಓಂ ಶ್ರೀ ಗುರು ಗುರುಬಸವಲಿಂಗಾಯನ ಪ್ರಥಮವಾಗಿ ಬಸವಾದಿ ಪ್ರಮುಖರನ್ನ ಸ್ಮರಿಸಿಕೊಂಡು ವೀರ ವೈರಾಗ್ಯನಿಗೆ ಅಕ್ಕನವರ ಶ್ರೀ ಚರಣಕ್ಕೆ ಅನಂತ ಶರಣುಗಳನ್ನು ಸರಿಸಿತು ಈ ಒಂದು ವೇದಿಕೆ ಮೇಲೆ ಅಕ್ಕನವರ ಭವ್ಯವಾಗಿರುವಂತಹ ಮೂರ್ತಿಯನ್ನ ಅನಾವರಣಗೊಳಿಸುವ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ವೇದಿಕೆ ಮೇಲೆ ಇರುವಂತಹ ಬಾಲ್ಕಿಯ ಶ್ರೀಗಳಲ್ಲಿ ಗಂಗಾಂಬಿಕೆ ಅಕ್ಕನವರಲ್ಲಿ ಬಾಂಧವರ ವಣಿಯಲ್ಲಿ ಇರುವಂತಹ ಸತ್ಯ ಕ ತಾಯಿಯವರಲ್ಲಿ ಇನ್ನುಳದೆ ಎಲ್ಲ ಪೂಜ್ಯರಲ್ಲಿ ಕೂಡ ಅನಂತ ಅನಂತ ಶರಣು ಕ್ಷಣಾರ್ಥಿಯನ್ನು ಸಲ್ಲಿಸುತ್ತೆ ಕ್ಷಣ ಬಂಧುಗಳು ಹನ್ನೆರಡು ಶತಮಾನದಲ್ಲಿ ಅಕ್ಕನವರ ಹೆಸರು ಇಡೀ ಜಗತ್ತಿನಾದ್ಯಂತ ವ್ಯಾಪಿಸಿರುವುದನ್ನು ನೋಡಿದೀವಿ ನಾವು ಆದರೆ ಕಣ್ಣಾರೆ ಆ ತಾಯಿಯನ್ನು ಯಾರೂ ನೋಡಿಲ್ಲ ಗ್ರಂಥಗಳನ್ನು ಓದಿದ್ದೀವಿ ವಚನ ಸಾಹಿತ್ಯವನ್ನು ಓದಿದ್ದೀವಿ ಅಕ್ಕನ ಸ್ವರೂಪ ಅಂತ ಇನ್ನೊಬ್ಬರನ್ನ ಹೋಲಿಕೆ ಮಾಡ್ಲಿಕ್ಕಂತೂ ಸಾಧ್ಯತೆ ಇಲ್ಲ ಹೀಗಾಗಿ ಅಕ್ಕನ ಮೂರ್ತಿಯನ್ನು ನೋಡಿದಾಗ ನಮ್ಗೆ ಹೇಗೆ ಅನಿಸ್ತಂದ್ರೆ ಮತ್ತೆ ಅಕ್ಕ ನಮ್ಮೆಲ್ಲರ ಹೃದಯದಲ್ಲಿ ಇದ್ರು ಆದರೆ ಪ್ರತ್ಯಕ್ಷವಾಗಿ ನಾವು ಕಂಡಿಲ್ಲ ಬಾಂದರು ಓಣಿಗೆ ಅಕ್ಕ ಬರಬೇಕಾದ್ರೆ ನಮ್ಮೆಲ್ಲರ ಮನಸ್ಸುಗಳು ಭಾವನಾತ್ಮಕ ಆಗಿರುವಂತಹ ಲೋಕಕ್ಕೆ ಒಂದು ಕೊಂಡೊಯ್ದಿರುವಂತಹ ಒಂದು ಇಲ್ಲಿ ವಾತಾವರಣ ಸೃಷ್ಟಿಯಾಗಿತ್ತು ಹಾಗಾದ್ರೆ ಇಲ್ಲಿ ಚಿಲಿಪಲಿ ಎಂದು ಓದುವ ಗಿಡಗಳಿರಾ ನೀವು ಕೇಳಿರಿ ನೀವು ಕೇಳಿರಿ ಅಂತ ಈ ಗಿಡ ಮರಗಳನ್ನ ನೋಡಿದಾಗ ಆ ವಚನಗಳು ನೆನಪಾಗ್ತದ ಬೆಳದಿಂಗಳೇ ಕೋಗಿಲೆ ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ತಂದೆಯನ್ನ ನೀವು ಕಂಡರೆ ತೋರಿರೆ ತೋರಿರೆ ಅನ್ನುವಂಥ ವಚನವನ್ನು ನೋಡಿದಾಗ ಇದೆಲ್ಲ ಗಿಡ ಮರ ಬಳ್ಳಿಗಳು ಹಕ್ಕಿ ಪಕ್ಷಿಗಳ ಇಂಚರ ಧ್ವನಿಯನ್ನು ಕೇಳಿದಾಗ ಅಕ್ಕ ಆ ವಚನಗಳು ಮತ್ತೆ ನಮ್ಮ ನೆನಪಾಗ್ತವ ಅಷ್ಟೇ ಅಲ್ಲ ಅಕ್ಕ ಸಾಧನೆಯನ್ನು ಮಾಡಿರುವುದನ್ನು ಕಲ್ಯಾಣಕ್ಕೆ ಬಂದ ಒಂದು ಐದಾರು ವರ್ಷದಲ್ಲಿ ಮಹತ್ವ ಆಗಿರುವಂತಹ ಶಿವಯುಗ ಸಾಧನೆಯನ್ನು ಮಾಡಿ ತುಟ್ಟ ತುದಿಗೆ ಏರಿ ಇಡೀ ಜಗತ್ತಿನ ಒಂದು ಶಿವಯುಗ ಸಾಧನೆ ಅಥವಾ ಲಿಂಗ ಸಾಧನೆ ಅಂತ ಕರಿತೀವಿ ಆ ಲಿಂಗ ಸಾಧನೆ ತುಟ್ಟ ತುದಿಗೆ ಏರಿ ಒಂಬತ್ತು ದಾರುಗಳ ಇಂಬುತ ಇಂಬುಗಳ ಬಲಿಯುತ್ತ ತುಂಬಿ ಸುಸಿಮಿನಿಯೋಳು ನೋಡಲಿಕ್ಕೆ ಅಂತ ಹೇಳ್ತಾರೆ ಅಷ್ಟೇ ಅಲ್ಲ ಕೋಟಿ ರವಿ ಶಶಿಗಳಿಗೆ ಮೀಟಿದ ಪ್ರಭೆ ಬಂದು ನಾಟಿತ್ತು ಎನ್ನ ಕರದೊಳಗೆ ಇದು ಕಂಡು ನಾನು ಭವಿ ಭವಿ ಜೀವನವನ್ನು ಅಳಿದು ಬಿಟ್ಟೆ ಅಂತ ಹೇಳ್ತಾರೆ ಅಂದ್ರೆ ನನಗೆ ಮತ್ತೆ ಭವ ಜೀವನ ಅನ್ನುವಂಥದ್ದು ಇಲ್ಲ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ಜೀವನ ನನಗೆ ಮರುಕಳಿಸಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಯಾವುದ್ರ ಆಧಾರದ ಮೇಲೆ ಅಕ್ಕ ಅಂದರೆ ಶಿವಯೋಗದ ಸಾಧನೆ ಮೇಲೆ ಹೀಗಾಗಿ ಅಕ್ಕ ಬಾಲ್ಯದಲ್ಲಿ ಬರೆದಿರುವಂಥ ವಚನ ನಮ್ಗೆಲ್ಲರಿಗೂ ಯಾರ್ಯಾರಿಗೆ ಲಿಂಗ ದೀಕ್ಷೆ ಆಗಿಲ್ಲ ನಮ್ಮ ಮಕ್ಕಳಿಗೆ ನಾವು ಏನೇನು ಹಾಕಲತ್ತೀವಿ ಯಂತ್ರ ಮಂತ್ರ ತಾಯಿತಗಳನ್ನು ಕಟ್ತಾ ಇದೀವಿ ಮಕ್ಕಳ ಕೈಗೆ ಒಂದು ಸಣ್ಣ ವಚನವನ್ನು ಕೊಡ್ರಿ ನರಜನ್ಮವ ತೊಡೆದು ಹರ ಜನ್ಮವು ಮಾಡಿದ ಗುರುವೆ ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೆ ಭವಿ ಎಂಬುದು ತೊಡೆದು ಭಕ್ತಿ ಎಂದೆನಿಸಿದ ಗುರುವೆ ಚನ್ನ ಮಲ್ಲಿಕಾರ್ಜುನ ತಂದೆಯನ್ನ ಕೈವಶಕ್ಕೆ ಕೊಟ್ಟ ಗುರುವೆ ಅದಕ್ಕೆ ನಿಮಗೆ ನಮೋ ನಮ ನಮೋ ನಮ ಶರಣು ಕ್ಷಣಾತ್ಯಂತ ಅಕ್ಕ ಬಾಲ್ಯದಲ್ಲಿ ಆ ಶಿವಯೋಗದ ದೀಕ್ಷೆ ಪಡೆದುಕೊಂಡ ನಂತರ ಮಾಡಿ ಮೇಲೆ ಕುಳಿತು ಬರೆದಿರುವ ವಚನವನ್ನು ನೋಡಿದಾಗ ನಮ್ಮೆಲ್ಲರ ತಾಯಿಗಳ ಮನಸ್ಸು ತಂದೆಗಳ ಮನಸ್ಸು ನಮ್ಮ ಮನೆಯಲ್ಲೂ ಮಕ್ಕಳದವಲ್ಲಪ್ಪ ಎಂಟು ವರ್ಷದ ಮಗನಿದ್ದಾನೆ ಎಂಟು ವರ್ಷದ ಮಗಳಿದ್ದಾಳೆ ಯಾಕೆ ನಮ್ಮ ಮಕ್ಕಳಿಗೆ ನಾವು ಲಿಂಗ ದೀಕ್ಷೆಯನ್ನು ಮಾಡಿಲ್ಲ ಅನ್ನುವಂಥದ್ದು ಭಾವನಾತ್ಮಕವಾಗಿ ಒಳಗಾಗ್ಬೇಕು ನಾವು ಯಾವ್ಯಾವ ದುಃಖ ದುಮ್ಮಾನಗಳಿಗೆ ಕಣ್ಣೀರು ಹರಿಸ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ ನಾವು ಯಾಕೆ ಸಂಸ್ಕಾರವೂ ಕೊಡ್ತಾ ಇಲ್ಲ ಅಂತ ಬಾಲ್ಯದಲ್ಲಿ ಕಣ್ಣೀರು ಸಹ ಹರಿಸಿದ್ದೆ ಆದರೆ ಯಾಕೆ ಅನುಭವ ಮಂಟಪ ಆಗಲ್ಲ ಯಾಕೆ ಬಾಂಧವರ ಓಣಿಗೆ ಆಗಲ್ಲ ಯಾಕೆ ಮನೆಗಳೇ ಮಠಗಳು ಅಂತ ಆಗೋದಿಲ್ಲ ಹೌದಾ ಶರಣರು ಮಾಡಿದ್ದೀರಿ ಕೆಲ್ಸನೇನ ಕಲ್ಯಾಣದ ಅನುಭವ ಮಟ್ಟದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳು ಅಷ್ಟೇ ಅಲ್ಲ ಹಳ್ಳಿ ಹಳ್ಳಿಗಳಿಗೂ ಪಂಚ ಪಟ್ಟಣಕ್ಕೆ ಪಂಚ ರಾತ್ರಿಗಳು ಎಂಬಂತೆ ಶರಣರು ನಮ್ಮ ವಚನ ಸಾಹಿತ್ಯವನ್ನು ತೆಗೆದುಕೊಂಡು ಹೋಗಿರಬೇಕಾದ್ರೆ ಅವರಿಗೆ ನಮಗಿರುವಂತ ವ್ಯವಸ್ಥೆ ಏನಾದರೂ ಇತ್ತ ಇದೇನಿದೆ ಕಾಡು ಮೃಗಗಳು ಕಾಡು ಮೃಗಗಳು ಊಳಗಿ ಊರೊಳಗಿರುವಂಥ ಮೃಗಗಳು ಕಾಡಿದ್ದುಂಟು ಬಸವ ತತ್ವ ಪ್ರಚಾರಕ್ಕೆ ಗುಂಡೇಟಿನ ಸುರಿಮಳೆ ಹರಿಸಿದ್ದುಂಟು ಹೀಗಾಗಿ ಶರಣ ಬಂಧುಗಳೇ ಬಹಳಷ್ಟು ನಾವು ಎಚ್ಚೆತ್ಕೊಳ್ಬೇಕಾಗ್ಯದ ಅದರಲ್ಲಿ ಲಿಂಗಾಯಿತರು ಅಂತ ನಾವ್ ಏನು ಅನ್ಸ್ಕೊಂಡಿವಿ ಕೊಟ್ಟಿ ಲಿಂಗಾಯತರು ಅನ್ನೋಕ್ಕಿಂತ ನಾವು ನಿಜ ಲಿಂಗಾಯಿತರು ಅಂತ ಆಗ್ಬೇಕಾಗ್ಯದ ನಿಜ ಲಿಂಗಾಯತರು ಆದಾಗ ಮಾತ್ರ ಈ ತತ್ವಕ್ಕೆ ಒಂದು ಬೆಲೆ ಬರ್ತದ ಒಂದು ಹಾ ಗೂಟಕ್ಕೆ ಲಿಂಗ ಹಾಕೋದು ಬೇಡ ಪೆಟ್ಟಿಗೆಯಾಗಿ ಲಿಂಗ ಇಟ್ಟೋದು ಬೇಡ ಅಥವಾ ಅಂಬಾಬಾಯಿ ಗಸಿ ಹಾಗೆ ಒಳಗೆ ಲಿಂಗದ ಗಡಿಗೆಯಲ್ಲಿ ಗಸಿ ಮೆತ್ಕೊಂಡಿರುವಂತ ಲಿಂಗಾಯತ್ರ ನಾವು ಆಗೋದು ಬೇಡ ನಿಜ ಲಿಂಗಾಯತರಾಗೋಣ ನಿಜವಾದ ಮಕ್ಕಳಿಗೆ ಸಂಸ್ಕಾರ ಕೊಡೋಣ ಒಂದ್ ವೇಳೆ ಹದಿನೆಂಟು ಇಪ್ಪತ್ತು ವರ್ಷ ಆದಮೇಲೆ ಮಕ್ಕಳು ನಿಮ್ಮ ನಮ್ಮ ಕೈ ಬಿಟ್ಟು ಹೋದಾಗ ಯಪ್ಪ ಒಂದು ತಾಯ್ದು ಕಟ್ಟೆ ನನ್ನ ಮಗ ಮಾತು ಕೇಳೋಲ್ಲಾಗೇನ ಅಂತೀವಿ ನನ್ನ ಮಗಳ ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋದ್ರು ಓಡ್ ಹೋದ್ರು ಅಂತೀವಿ ಅದರ ತಪ್ಪಲ್ಲ ಅದು ಅಂದರೆ ಸಂಸ್ಕಾರ ಬೇಕು ಅಂತ ಸಂಸ್ಕಾರ ಇದ್ದಾಗ ಏನಂತ ಶರಣ ಸತಿ ಲಿಂಗಪತಿ ಅನ್ನುವಂಥ ಭಾವನೆ ಬಂದಾಗ ಗುರು ಹಿರಿಯರ ಮೇಲೆ ಗೌರವ ಪ್ರೀತಿ ವಿಶ್ವಾಸ ನಂಬಿಕೆ ಶರಣಾಗತಿ ಭಾವ ಎಲ್ಲನು ಬರ್ತದ ಇವತ್ತು ಹೇಗದ ಅಂದ್ರೆ ನೋಡಿ ನೋಡ್ಲಾರ್ದಂಗೆ ಹೊಲತ್ತೀವಿ ಕೇಳಿ ಕೇಳಲಾರ್ದಂಗೆ ಓದ್ತೀವಿ ಶಣ ಕ್ಷಣಾರ್ಥಿ ಅನ್ನುವಂಥ ಮನಸ್ಸುಗಳು ಎಲ್ಲೋ ಮರೆಯಾಗಲ್ ಕತ್ತವೇನೋ ಅಂತ ಅನಿಸ್ತದ ಸಿಟಿ ಜೀವನವನ್ನು ನೋಡಿದಾಗ ಅದಕ್ಕೆ ಬಾಗಿದ ತಲೆ ಮುಗಿದ ಕೈಯಾಗಿನ ಕೂಡಲ ಸಂಗಮ ದೇವ ಅನ್ನುವಂಥ ದೊಡ್ಡದಾಗಿರುವಂಥ ಒಂದು ಕಾನ್ಸೆಪ್ಟ ಯಾವಾಗ ಶಂಕರ್ ಕಿಂಕರನಾಗಿರುವಂತ ವ್ಯಕ್ತಿ ಈ ಕಿಂಕರತ್ವ ಕಲಿಸಿದ್ದೇ ನಮ್ಮ ಅನುಭವ ಮಂಟಪ ನಮ್ಮ ಶರಣ ಸಾಹಿತ್ಯ ಆ ಕಿಂಕರ ಭಾವ ಬಸವತ್ತತ್ವ ಹೇಳುವರ ಬಾಯಿಯಲ್ಲೇ ಕಿಂಕರತ್ವ ಮರೆಯಾಗ್ತಾ ಇದೆಯಲ್ಲ ಇದು ಯಾವ ಪ್ರಶ್ನಾರ್ಥಕ್ಕೆ ಚಿಹ್ನೆ ನಾನು ಓದಿ ಅನ್ನುವಂಥ ಅಹಂಕಾರನಾ ನಾನು ಲಿಂಗಾಯತ ಆದಿ ಅನ್ನುವಂಥ ಅಹಂಕಾರನಾ ನಾನು ಬಸವ ಸಾಹಿತ್ಯವನ್ನು ತಿಳ್ಕೊಂಡಿನ ಎನ್ನುವಂಥ ಅಹಂಕಾರನಾ ಯಾವುದಪ್ಪ ಅಹಂಕಾರ ಏನು ಅಪ್ಪನ ಅಹಂಕಾರನಾ ಅಮ್ಮನ ಅಹಂಕಾರನಾ ಆಸಿಯ ಅಹಂಕಾರನಾ ಯಾವ್ದು ಅಹಂಕಾರ ನಿಮ್ಮೊಳಗೆ ಇದೇನ ನಮ್ಮ ಸಣ್ಣ ಸಾಹಿತ್ಯ ಕಲಿಸಿದ್ದು ನಮಗ ಬೇಕಲ್ಲ ಇದು ಮಕ್ಕಳಲ್ಲಿ ನಾವು ಯಾವ ಬೀಜವನ್ನ ಬಿತ್ತಾ ಇದ್ದೀವಿ ನಮ್ಮೊಳಗೆ ವಚನ ಸಾಹಿತ್ಯವನ್ನ ಓದಿ ನಾಲ್ಕು ವಚನಗಳನ್ನು ಕಲಿತು ವೇದಿಕೆ ಮೇಲೆ ಗಂಟಾಘೋಷವಾಗಿ ಭಾಷಣ ಮಾಡ್ತಾ ಇದ್ದೀವಲ್ಲ ಹಿಂದೆ ಕೈ ಕಟ್ಕೊಂಡು ಇನ್ನು ನನ್ನೊಳಗಿಂತ ಅಹಂಕಾರ ಇದ್ದಾಗ ಮುಂದೆ ಬರುವ ಮಕ್ಕಳಲ್ಲಿ ಯಾವ ಗಿಡದ ತಪ್ಪಲಾಗ್ಬೇಕ್ರಿ ಯಾವ ಗಿಡದ ತಪ್ಪಲಲ್ಲಿ ಕುತ್ಕೊಂಡು ನಾವು ಅಹಂಕಾರ ಯಾವ ಸಾಧನೆಯನ್ನು ಮಾಡಿ ಅಹಂಕಾರದಿಂದ ಮೆರಿತಾ ಇದ್ದೀವಿ ಅಕ್ಕನಾಗಿ ಇಲ್ಲಿ ತಪ್ಪಲ್ನಲ್ಲಿ ಕೂತ್ಕೊಂಡು ಸಾಧನೆ ಮಾಡಿವೇನು ಇಲ್ಲಲ್ಲ ಅದು ಬೇಕು ನಮಗ ಸಾಧನೆ ಬೇಕು ಲಿಂಗ ಸಾಧನೆ ಬೇಕು ಲಿಂಗ ದೀಕ್ಷೆ ಬೇಕು ನಸಲ ವಿಭೂತಿ ಬೇಕು ರುದ್ರಾಕ್ಷಿ ಬೇಕು ಸಂಪನ್ನ ಆದಾಗ ಲಿಂಗ ಗುಣ ಸಂಪನ್ನ ಹಾಕ್ತೀವಿ ಹೊರತು ಗೊಡ್ಡ ಸಂಪ್ರದಾಯಗಳ ಆಚರಣೆಯನ್ನು ಮಾಡಿಕೊಂಡಾಗ ಲಿಂಗ ಗುಣ ಸಂಪನ್ನ ಆಗಲ್ಲ ಲಿಂಗಾಯತರ ವೆಡ್ಡಿಂಗ್ ಕಾರ್ಡ್ ಅಲ್ಲೇ ಗುಣ ಸಂಪನ್ನ ಹಾಕ್ತೀವಿ ಸಂಪನ್ನ ಅಂತ ಹಾಕ್ತಿವಿ ಆದರೆ ಆ ಸುಲಿಗೆ ಸುತ್ತಿ ಸಂದರ್ಭದಲ್ಲಿ ಮಾತ್ರ ಲಿಂಗ ದೀಕ್ಷೆಯನ್ನು ಕೊಟ್ಟು ಆಮೇಲೆ ಲಿಂಗದ ಗಡಿಗೆ ಎಲ್ಲೋ ನಾವೆಲ್ಲೋ ನಾವು ಮತ್ತೆಲ್ಲೋ ಹೋಗಿರ್ತೀವಿ ಅದಕ್ಕೆ ಕ್ಷಣ ಅಕ್ಕನ ಬರುವಿಕೆ ಹೇಗಿತ್ತು ಅಂದ್ರೆ ಇಡೀ ಶರಣರೆಲ್ಲ ಕಾತರಾಗಿದ್ರು ಇಡೀ ಅನುಭವ ಮಂಟಪದಲ್ಲಿ ಪ್ರತಿ ಒಂದು ಶರಣರು ಎಲ್ಲಿ ಉಡು ತಡೆಯಿಂದ ನಮ್ಮ ಅಕ್ಕ ಐಕ್ಯ ಆಗುವರಿ ಅಂತ ಏನು ಸ್ತ್ರೀಶಲ ಅಕ್ಕ ಗಡಿವನ ಬರ್ತದಲ್ಲ ಇಡೀ ದೇಶದಾದ್ಯಂತ ಪ್ರಚಾರ ಆಗಿತ್ತು ಅವತ್ತು ಬರ್ತಾರೋ ಅಕ್ಕ ಇವತ್ತು ಬರ್ತಾರೋ ನಾಳೆ ಬರ್ತಾರೋ ಅಂತ ಎಲ್ಲರಿಗೂ ಕಾತರು ಕಾತರವಾಗಿರ್ಬೇಕಾದ್ರ ಯಾವಾಗ ನಮ್ಮ ಬಸವಾದಿ ಪ್ರಮತರು ಲಿಂಗ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಅಕ್ಕ ಇದೇ ಬಾಂಧವರ ಉಣಿಗೆ ಬಂದು ಲಿಂಗ ಸಾನ್ನಿಧ್ಯದಲ್ಲಿ ಏಕಾಂತವಾಗಿ ಅನುಭವಿಸ್ತಿರ್ಬೇಕಾದ್ರೆ ಸಾಧನೆಯ ಸುಖವನ್ನು ಅನುಭವಿಸ್ಬೇಕಂತ ಸಂದರ್ಭದಲ್ಲಿ ಅದು ಬಸವಣ್ಣನವರಿಗೆ ಗೊತ್ತಾಗ್ತದೆ ಓ ಬಾಂಧವರು ಹುಣಿಗೆ ಅಕ್ಕ ಬಂದಿದ್ದಾರೆ ಬಂದಿದ್ದಾರೆ ಅವಾಗ ಕಿನ್ನರಿ ಬೊಮ್ಮಯ್ಯ ತಂದೆ ಬಂದು ಅಕ್ಕನನ್ನ ಮೇರು ವ್ಯಕ್ತಿತ್ವ